Yes, no, maybe, may not be, comment section ಅಲ್ಲಿ ತಿಳಿಸಿ. Okay.
All belong. With financial knowledge, they lead the way, empowering minds every single day. They're the best, finest, the number one.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ತರೋಟಿ ಸ್ಟಾಕ್ ಟ್ರೈನರ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಜಾಪನೀಸ್ ಕ್ಯಾಂಡಲಿನ ಒಂದು ತುಂಬಾ ಅದ್ಭುತವಾದಂತಹ ಹಾಗೂ ತುಂಬಾ ಮಹತ್ವವುಳ್ಳಾದಂತಹ ಒಂದು ಕ್ಯಾಂಡಲಿನ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸೊ ಯಾವ್ದಿದ್ ಕ್ಯಾಂಡಲು ನೋಡಿ, ಜಾಪನೀಸ್ ಕ್ಯಾಂಡಲ್ ಸ್ಟಿಕ್ ಅಂತ ಹೇಳಿದ್ರೆ ಅದು ಅದ್ರ ಒಳಗಡೆನೆ ಒಂದು ತುಂಬಾ ಒಂದು ಪವರ್ಫುಲ್ ಆದಂತಹ ಒಂದು ಅನಾಲಿಸಿಸ್ನ ಒಂದು ಮೆಥಡ್ ಅಲ್ವಾ? ಸೊ ಅದರಲ್ಲೂ ನಾನು ಮಾತಾಡ್ತಾ ಇರುವಂತ ಕೆಲವೊಂದು ಕ್ಯಾಂಡಲ್ಸ್ಗಳು ಏನಿದೆಯಲ್ಲ, ಈ ಕೆಲವೊಂದು ಕ್ಯಾಂಡಲ್ಸ್ಗಳು ಒಂದು ಬೇರೆ ಅರ್ಥವನ್ನ ಕೊಡುತ್ತೆ, ಆಮೇಲೆ ಬೇರೆ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡುತ್ತೆ. ಎಲ್ಲಾ ಕ್ಯಾಂಡಲ್ಸ್ಗೂ ಅದರದೇ ಆದಂತಹ ಇಂಪಾರ್ಟೆನ್ಸ್ ಇದೆ. ಆದ್ರೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋಕೆ ಹೋಗ್ತಾ ಇರ್ತಕ್ಕಂತಹ ಒಂದು ಕ್ಯಾಂಡಲ್ ಏನಿದೆ, ಈ ಒಂದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನು ಒಂದು ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಆಗತ್ತೆ. ಎಸ್, ನೀವು ಆಲ್ರೆಡಿ ಥಂಬ್ನೇಲ್ ಅಲ್ಲಿ ನೋಡ್ಕೊಂಡೆ ಬಂದಿದ್ದೀರಾ ಇದು ಯಾವುದು ಅಂತ ಹೇಳಿದ್ರೆ ಎಂಗಲ್ಫಿಂಗ್ ಕ್ಯಾಂಡಲ್. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ತಡ ಮಾಡ್ದಲೆ ಸ್ಕ್ರೀನ್ ನೋಡ್ಕೊಂಡು ಯಾವ ರೀತಿಯಾಗಿ ಈ ಎಂಗಲ್ಫಿಂಗ್ ಕ್ಯಾಂಡಲ್ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ನೋಡ್ಕೊಂಬರೋಣ. ರೈಟ್? ಸೊ ಬನ್ನಿ ಹಾಗಾದ್ರೆ ನಾವು ಈ ಎಂಗಲ್ಫಿಂಗ್ ಕ್ಯಾಂಡಲ್ ಯಾವ ರೀತಿಯಾಗಿ ಒಂದು ಕಾರ್ಯವನ್ನ ನಿರ್ವಹಿಸುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಸೊ ಮೊಟ್ಟ ಮೊದಲನೇದಾಗಿ ನಾವು ನೋಡ್ಬೇಕು ಅಂತ ಹೇಳಿದ್ರೆ ನಾನು ಏನ್ ಮಾಡ್ತೀನಿ, ಎಂ ಎಸ್ ಪೇಂಟ್ ಅನ್ನ ಓಪನ್ ಮಾಡ್ತೀನಿ, ಸೊ that ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ತುಂಬಾ ಸಲೀಸಾಗುತ್ತೆ. ಓಕೆ, ಸೊ ಇಲ್ಲಿ ನಾವು ಎಂ ಎಸ್ ಪೇಂಟ್ ಅನ್ನ ಓಪನ್ ಮಾಡ್ಕೊಂಡಿದ್ವಿ. ನೋಡಿ, ಎಂಗಲ್ಫಿಂಗ್ ಕ್ಯಾಂಡಲ್ ಅಂತ ಹೇಳಿದ್ರೆ ಇದ್ರಲ್ಲಾದ್ರೂ ಅಷ್ಟೇ ಎರಡು ಕ್ಯಾಂಡಲ್ ಸ್ಟಿಕ್ಕಿನ ಪ್ಯಾಟರ್ನ್. ಎಷ್ಟು ಕ್ಯಾಂಡಲ್ ಸ್ಟಿಕ್ಕಿನ ಪ್ಯಾಟರ್ನ್? ಎರಡು ಕ್ಯಾಂಡಲ್ ಸ್ಟಿಕ್ಕಿನ ಪ್ಯಾಟರ್ನ್. ಸೊ ಮೊದಲನೆಯ ಕ್ಯಾಂಡಲ್ ರೆಡ್ ಆಗಿದ್ದರೆ, ಮೊದಲನೆಯ ಕ್ಯಾಂಡಲ್ ರೆಡ್ ಆಗಿದ್ದರೆ ಆದ್ರ ನೆಕ್ಸ್ಟ್ ಕ್ಯಾಂಡಲ್ ಯಾವ್ದು ಬರಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಗ್ರೀನ್ ಕ್ಯಾಂಡಲ್ ಬರಬೇಕು. ಎಸ್, ಏನ್ ಬರಬೇಕು ನೆಕ್ಸ್ಟ್ ಕ್ಯಾಂಡಲ್? ನಮಗೆ ಗ್ರೀನ್ ಕ್ಯಾಂಡಲ್ ಬರಬೇಕು. ಸೊ ಈ ಕ್ಯಾಂಡಲ್ಸ್ ಗಳಿಗೆ ವಿಕ್ಕು ಇರುತ್ತೆ ಅಂತ ಇಟ್ಕೊಳ್ಳೋಣ. Ninety percent of the candles ಏನಿರುತ್ತೆ? ವಿಕ್ಸ್ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಬೇರೆ ಒಂದು ಕ್ಯಾಂಡಲ್ ಅಂತಾನೆ ಕರಿತೀವಿ. ಎಸ್, ನೋ, ಮೇ ಬಿ. ನೋಡಿ, ಇವಾಗ ಏನಾಯ್ತು, ಇಲ್ಲಿ ನಾವು ನೋಡಿದಾಗ ಒಂದು ರೆಡ್ ಕ್ಯಾಂಡಲ್ ಚಿಕ್ಕ ಕ್ಯಾಂಡಲ್ ಇದೆ, ಇನ್ನೊಂದು ಗ್ರೀನ್ ಕ್ಯಾಂಡಲ್ ಏನಿದೆ ಇದು ದೊಡ್ಡದಾಗಿದೆ, ಕರೆಕ್ಟಾ? ಸೊ ಈ ಪ್ಯಾಟರ್ನ್ಗೆ ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಇದು ಸಹನು ಏನಿದೋ ಇದು ಸಹನು ಒಂದು ಎಂಗಲ್ಫಿಂಗ್ ಕ್ಯಾಂಡಲ್. ಏನಿದೋ ಇದು ಕೂಡ ಒಂದು ಎಂಗಲ್ಫಿಂಗ್ ಕ್ಯಾಂಡಲ್. ಹಾಗಾದ್ರೆ ಏನ್ ಡಿಫ್ರೆನ್ಸ್ ಈ ಕ್ಯಾಂಡಲ್ಗೂ ಆ ಕ್ಯಾಂಡಲ್ಗೂ ಏನ್ ಡಿಫ್ರೆನ್ಸ್ ಹಾಗಾದ್ರೆ? ನೋಡಿ, ಇಲ್ಲಿ ಮೊದಲನೆಯ ಕ್ಯಾಂಡಲ್ ಏನಿದೆಯಲ್ಲ, ಈ ಮೊದಲನೆಯ ಕ್ಯಾಂಡಲ್ ಏನಿದೆ ಇದನ್ನ ನಾವು ಏನಂತ ಕರಿತೀವಿ? ಬುಲ್ಲಿತೀವಿ, ಬುಲ್ಲಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಅಂತ ಕರಿತೀವಿ. ಎಕ್ಸಾಕ್ಟ್ಲಿ.
ಓಕೆ, ಇದನ್ನ ನೆಕ್ಸ್ಟ್ ಸ್ಕ್ರೀನ್ಗೆ ಮೂವ್ ಮಾಡ್ಬಿಡೋಣ. ಸೊ ಇಲ್ಲಿ ನಮ್ಗೆ ಏನಾಗುತ್ತಿದೋ, ಹಾಗಾದ್ರೆ ಈ ಒಂದು ಕ್ಯಾಂಡಲ್ ಏನಾಗುತ್ತೆ, ಇದು ಏನಾಗತ್ತೆ ನಮಗೆ, ಇದು ನಮಗೆ ಏನಾಗತ್ತೆ ಅಂತ ಹೇಳಿದ್ರೆ ಬೇರಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಆಗತ್ತೆ. ಬೇರಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಆಗತ್ತೆ. ಸೊ ಓಕೆ, ಇವಾಗ ಇಲ್ಲಿವರೆಗೂ ನಾವೇನ್ ತಿಳ್ಕೊಂಡ್ವಿ, ಬುಲ್ಲಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಅಂದ್ರೆ ಏನು, ಬೇರಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಅಂದ್ರೆ ಏನು, ಇದನ್ನ ನಾವು ತಿಳ್ಕೊಂಡ್ವಿ, ಹೌದಾ? Yes, no, maybe, may not be, comment section ಅಲ್ಲಿ ತಿಳಿಸಿ. ಓಕೆ, ಸೊ ಇವಾಗ ಇದನ್ನ ಯಾವಾಗ ಮೊಮೆಂಟಮ್ ಅಲ್ಲಿ ಬರುತ್ತೆ, ಯಾವ ಮೊಮೆಂಟಮ್ ಅಲ್ಲಿ ಇದು ಬಂದ್ರೆ ನಮಗೆ ಒಂದು ವೇಟೇಜ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, ನೋಡಿ ಸುಮಾರು ಜನಕ್ಕೆ ಸಪೋರ್ಟ್ ಅಂಡ್ ರೆಸಿಸ್ಟ್ ಆದಂತ ವಿಡಿಯೋ ಮಾಡಿದೀನಿ. ವೇಳೆ ನಮಗೆ ಇದೇನಾದರೂ ಈ ನಮ್ಮ ಒಂದು ವೇಳೆ ನಮಗೇನಾದರೂ ಇದು ಸಪೋರ್ಟ್ ಝೋನಿನಲ್ಲಿ ಸಿಕ್ಕಾಗ ಏನಾಗುತ್ತೆ, ಸಪೋರ್ಟ್ ಝೋನಿನಲ್ಲಿ ಸಿಕ್ಕಾಗ ಇದರ ಒಂದು ಇಂಪಾರ್ಟೆನ್ಸಿ ನಮಗೆ ಜಾಸ್ತಿ ಇರುತ್ತೆ. ಮಾರ್ಕೆಟ್ ಬೀಳ್ತಾ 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 ಬಂದು ಅಲ್ಲಿ ನಮಗೆ ಒಂದು engulfing candle, bullish engulfing candle ಸಿಗುತ್ತೋ, ಒಂದು ಬುಲ್ಲಿಶ್ ಮೊಮೆಂಟಮ್ ಬರಬಹುದಾದಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬಹುದು. ಅದೇ ರೀತಿಯಾಗಿ ಬೇರಿಶ್ ಎಂಗಲ್ಫಿಂಗ್ ಬಂದಾಗ ಏನಾಗತ್ತೆ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರು, ಆಮೇಲೆ ಮಧ್ಯಾಹ್ನ ಬರ್ತಾ ಇರತ್ತೆ. ಬಟ್ ನಮಗೆ ಯಾವ್ದು ಇಂಪಾರ್ಟೆನ್ಸ್ ಆಗುತ್ತೆ ಅಂತ ಹೇಳಿದ್ರೆ ಈ ರೆಸಿಸ್ಟೆನ್ಸ್ ಅನ್ನೋದು ಏನಿದೆಯಲ್ಲ, ಈ ರೆಸಿಸ್ಟೆನ್ಸ್ ಅನ್ನ <coughs> ಸಾರಿ ಈ ರೆಸಿಸ್ಟೆನ್ಸ್ ಎಂಗಲ್ಫಿಂಗ್ ಕ್ಯಾಂಡಲ್ ನಮಗೆ ತುಂಬಾನೇ ಒಂದು ಇಂಪಾರ್ಟೆಂಟ್ ಆದಂತಹ ಕ್ಯಾಂಡಲ್ ಸ್ಟಿಕ್ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಎಂಗಲ್ಫಿಂಗ್ ಕ್ಯಾಂಡಲ್ ಅಂತಕ್ಕಂಥದ್ದು ಏನಿದೆ, ಇದು ಒಂದು ರಿವರ್ಸಲ್ ಪ್ಯಾಟರ್ನ್. ಇದು ಏನಿದು? ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್, ಹೌದಾ? ಸೊ ಇದನ್ನ ನಾವು ಯಾವ ರೀತಿಯಾಗಿ ಟ್ರೇಡ್ ಅನ್ನ ತಗೊಂತೀವಿ ಹಾಗಾದ್ರೆ ನೋಡಿ, ಇವಾಗ ಏನ್ ಮಾಡಿ ತಿಳ್ಕೊಂಡು ನಾವು ಕ್ಯಾಂಡಲ್ ಸ್ಟಿಕ್ ಅಲ್ಲಿ ಎಂಗಲ್ಫಿಂಗ್ ಕ್ಯಾಂಡಲ್ ಸ್ಟಿಕ್ ಅಂತ ಒಂದು ಪ್ಯಾಟರ್ನ್ ಇರುತ್ತೆ, ನೋಡೋದಕ್ಕೆ ಯಾವ ತರ ಇರುತ್ತೆ ಅದನ್ನ ತಿಳ್ಕೊಂಡ್ವಿ. ಯಾವ ಒಂದು ಕ್ಯಾಂಡಲ್ ನಮಗೆ ಇಂಪಾರ್ಟೆನ್ಸ್ ಅನ್ನ ಕೊಡುತ್ತೆ ಅದನ್ನು ತಿಳ್ಕೊಂಡ್ವಿ. ಸೊ ಇವಾಗ ಮುಂದೆ ತಿಳ್ಕೊಬೇಕಾಗಿರ್ತಕ್ಕಂತಹದ್ದೇನು ಹಾಗಾದ್ರೆ, ಇದು ಯಾವ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತದೆ ಅಥವಾ ನಮಗೆ ನಮ್ಮ ಎಂಟ್ರಿ ಪಾಯಿಂಟ್ ಅಂತಕ್ಕಂತಹದ್ದು ಎಲ್ಲಿ ಬರುತ್ತೆ ಅದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಎಸ್, ನೋ, ಮೇ ಬಿ. ಇಲ್ಲಿವರೆಗೂ ಏನು ಡೌಟ್ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಆಲ್ ಕ್ಲಿಯರ್ ಅಂತ ಟೈಪ್ ಮಾಡಿ. ಡೌಟ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದನ್ನ ನಾವು ಯಾವ ರೀತಿಯಾಗಿ ಟ್ರೇಡ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಏನ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ, ಈ ಒಂದು ದೊಡ್ಡ ಕ್ಯಾಂಡಲ್ ಏನಿದೆಯಲ್ಲ ಎಂಗಲ್ಫಿಂಗ್ ಕ್ಯಾಂಡಲ್, ಈ ಎಂಗಲ್ಫಿಂಗ್ ಕ್ಯಾಂಡಲಿನ ಹೈ ಮತ್ತೆ ಲೋನ ನಾವು ಮಾರ್ಕ್ ಮಾಡ್ಕೊಂತೀವಿ. ಏನ್ ಮಾಡ್ತೀವಿ? ಈ ಎಂಗಲ್ಫಿಂಗ್ ಕ್ಯಾಂಡಲಿನ ಹೈ ಮತ್ತೆ ಲೋನ ನಾವು ಮಾರ್ಕ್ ಮಾಡ್ಕೋತೀವಿ. ಓಕೆ, ಮಾರ್ಕ್ ಮಾಡ್ಕೊಂಡಾದಾಗ ಏನ್ ಮಾಡ್ತೀವಿ ಹಾಗಾದ್ರೆ ನಾವು ಅಂತ ಹೇಳಿದ್ರೆ ನೋಡಿ, ಯಾವಾಗ ನಮಗೆ ನಮ್ಮ ನೆಕ್ಸ್ಟ್ ಕ್ಯಾಂಡಲು ಯಾವಾಗ ಈ ಹೈನ ಬ್ರೇಕ್ ಮಾಡುತ್ತೋ, I repeat, next candle ಯಾವಾಗ ಈ ನಮ್ಮ ಹೈನ ಬ್ರೇಕ್ ಮಾಡುತ್ತೋ ಅವಾಗ ಆ ಒಂದು ಕ್ಯಾಂಡಲಿನ ಹೈನ ನಾವು ಮಾರ್ಕ್ ಮಾಡ್ಕೋತೀವಿ. ಎಲ್ಲಿಗೆ? ಇಲ್ಲಿಗೆ.
ಇಲ್ಲಿಗೆ ನಾವು ಹೈನ ಮಾರ್ಕ್ ಮಾಡ್ಕೊಂತೀವಿ, ಕರೆಕ್ಟಾ? ನೋಡಿ, ಮೊಟ್ಟ ಮೊದಲನೇದಾಗಿ ಎಂಗಲ್ಫಿಂಗ್ ಕ್ಯಾಂಡಲ್. ಎಂಗಲ್ಫಿಂಗ್ ಕ್ಯಾಂಡಲ್ ಆದ ಮೇಲೆ ಏನಾಗಿದೆ, ನಮಗೆ ಒಂದು ಕನ್ಫರ್ಮೇಶನ್ ಕ್ಯಾಂಡಲ್ ಬಂದಿದೆ. ಏನ್ ಬಂದಿದೆ ಇದು? Confirmation candle. So ಈ ಕನ್ಫರ್ಮೇಶನ್ ಕ್ಯಾಂಡಲ್ ಬಂದ ಆದ ನಂತರ ನೆಕ್ಸ್ಟ್ ಮಾರ್ಕೆಟಿಗೆ ಏನಾಗುತ್ತೆ, ಇಲ್ಲಿಂದ ನಮಗೆ ಒಂದು ಬುಲ್ಲಿಶ್ ಕ್ಯಾಂಡಲ್ ಬಂತು ಅಂತ ಹೇಳಿದ್ರೆ, ಅಂದ್ರೆ ಯಾವಾಗ ಈ ಒಂದು ಕ್ಯಾಂಡಲಿನ ಹೈನ ಬ್ರೇಕ್ ಮಾಡುತ್ತೋ ಆ ಸಮಯದಲ್ಲಿ ಏನ್ ಮಾಡ್ಕೋತೀವಿ ನಾವಿಲ್ಲಿ ಒಂದು ಎಂಟ್ರಿಯನ್ನ ಮಾಡ್ಕೊಳ್ತಕ್ಕಂತಹದ್ದು. ಏನ್ ಮಾಡ್ಕೊಳ್ಬಹುದು ನಾವಿಲ್ಲಿ, ಇಲ್ಲಿ ಒಂದು ಎಂಟ್ರಿಯನ್ನ ಮಾಡ್ಕೊಳ್ತಕ್ಕಂಥದ್ದು. ಓಕೆ ಫೈನ್, ನಮಗೆ ಇವಾಗ ಎಂಟ್ರಿ ಗೊತ್ತಾಯ್ತು, ಯಾವ ರೀತಿ ಟ್ರೇಡ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಇದೆ ಅದನ್ನು ಗೊತ್ತಾಯ್ತು. ಸೊ ನೆಕ್ಸ್ಟ್ ಹಾಗಾದ್ರೆ ಏನನ್ನ ಮಾಡೋದು, ಸ್ಟಾಪ್ ಲಾಸ್ ಇಡಬೇಕು. ನೋಡಿ, ನಾವು ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಸ್ಟಾಪ್ ಲಾಸ್ ಅಂತಕ್ಕಂಥದ್ದು ತುಂಬಾನೇ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಪ್ಯಾರಾಮೀಟರ್. ಸ್ಟಾಪ್ ಲಾಸ್ ಅಂತಕ್ಕಂಥದ್ದು ನಮ್ಮ ಮನೆ ದೇವರಿದ್ದಂಗೆ ಒಪ್ಕೊಂಡ್ರೆ. ಸೊ ಇಲ್ಲಿ ನಾವು ನಮ್ಮ ಸ್ಟಾಪ್ ಲಾಸ್ ಅನ್ನ ಇಟ್ಕೋತೀವಿ. ಎಲ್ಲಿ ಈ ನಮ್ಮ ಎಂಗಲ್ಫಿಂಗ್ ಕ್ಯಾಂಡಲಿನ ಲೋ ಏನಿದೆಯಲ್ಲ ಅಲ್ಲಿ ನಾವು ನಮ್ಮ ಸ್ಟಾಪ್ ಲಾಸ್ ಅನ್ನ ಇಟ್ಕೋತೀವಿ. ಇದರಿಂದ ಮೇಲ್ಗಡೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತ ಹೇಳಿ. ಸೊ ಬನ್ನಿ ಹಾಗಾದ್ರೆ ನಾವು ಇವಾಗ ಚಾರ್ಟ್ ಮೇಲೆ ಹೋಗ್ಬಿಟ್ಟು ನೋಡ್ಕೊಂಬರೋಣ ಯಾವ ರೀತಿ ಕೆಲವೊಂದು ಇಂಡಿಕೇಟರ್ಸ್ಗಳಿದೆ. ಇದನ್ನ ನಾನು ತೆಗೆದ್ಬಿಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಏನಾಗಿದೆ, ಇಲ್ಲಿ ಒಂದು ಸಪೋರ್ಟ್ ಬಂದಿದೆ. ಎಸ್ ನೋ ಮೇ ಬಿ ಇಲ್ಲಿ ಒಂದು ಸಪೋರ್ಟ್ ಬಂದಿದೆ. ನೆಕ್ಸ್ಟ್ ಸಪೋರ್ಟ್ ಹಾಗಾದ್ರೆ ಎಲ್ಲಿ ಬಂದಿದೆ ಅದನ್ನು ನೋಡ್ಕೊಂಬಿಡೋಣ. ನೆಕ್ಸ್ಟ್ ಸಪೋರ್ಟ್ ನನಗೆ ಎಲ್ಲಿ ಬಂದಿದೆ ಅಂತ ಹೇಳಿದ್ರೆ ಈ ಒಂದು ಪಾಯಿಂಟ್ ಅಲ್ಲಿ ರೆಸಿಸ್ಟೆನ್ಸ್ ಬಂದಿದೆ, ಈ ಒಂದು ಪಾಯಿಂಟ್ ಇದೆ, ಅದಾದ್ಮೇಲೆ ಇಲ್ಲೊಂದಿದೆ. ನಾನು ಇವಾಗ ತಗೊಂಡಿರ್ತಕ್ಕಂಥದ್ದು ಹದಿನೈದು ನಿಮಿಷದ ಕ್ಯಾಂಡಲಿನ ಪ್ರಕಾರ, ಬೇರೆ ಯಾವುದೂ ಅಲ್ಲ. ಎಷ್ಟು ನಿಮಿಷದ ಕ್ಯಾಂಡಲು? ಹದಿನೈದು ನಿಮಿಷ. ಮತ್ತೆ ರೆಸಿಸ್ಟೆನ್ಸ್ಗಳನ್ನ ಡ್ರಾ ಮಾಡ್ಕೊಂಡಿದ್ದೀನಿ, ರೈಟ್? ಓಕೆ ಬನ್ನಿ ಹಾಗಾದ್ರೆ ನೋಡೋಣ ಇಲ್ಲಿ ಏನಾಗಿದೆ. ಬಂದು ಕ್ಯಾಂಡಲ್ ಎಂಗಲ್ಫ್ ಆಗಿದೆ. ಯಾವ ಕ್ಯಾಂಡಲ್ ಇದು? ಎಂಗಲ್ಫಿಂಗ್ ಕ್ಯಾಂಡಲ್ ಆಗಿದೆ, ಹೌದಾ? ಸೊ ಹಾಗಾದ್ರೆ ಇಲ್ಲಿ ಏನಾಗ್ಬೇಕು, ಮಾರ್ಕೆಟ್ ಆಗಿದೆಯಾ? ಒಂದು ಒಳ್ಳೆಯ ಫಾಲ್ ಆಗಿದೆ, ರೈಟ್? ಇದು ಎಂಗಲ್ಫಿಂಗ್ ಕ್ಯಾಂಡಲ್. ಎಂಗಲ್ಫಿಂಗ್ ಕ್ಯಾಂಡಲಿನ ಲೋನ ಬ್ರೇಕ್ ಮಾಡಿರೋದು ಯಾವುದು? ಇದು ನಮಗೆ ಕನ್ಫರ್ಮೇಶನ್ ಕ್ಯಾಂಡಲ್ ಆಯ್ತು. ಯಾವ್ದು ಕನ್ಫರ್ಮೇಶನ್ ಕ್ಯಾಂಡಲ್ ನೋಡಿ, ಇದು ನನ್ನ ಎಂಗಲ್ಫಿಂಗ್ ಕ್ಯಾಂಡಲ್ ಆದರೆ ಈ ಕ್ಯಾಂಡಲ್ ಏನಾಯ್ತು, ಈ ಕ್ಯಾಂಡಲ್ ಏನಾಯ್ತು ನನಗೆ ಇರಬೇಕು, ನನ್ನ ಸ್ಟಾಪ್ ಲಾಸ್ ಈ ಒಂದು ಕ್ಯಾಂಡಲಿನ ಮೇಲ್ಗಡೆಗೆ ಇರಬೇಕು. ಎಸ್ ನೋ ಮೇ ಬಿ ಬಂದಿದೆಯಾ ಸರ್? ಓಕೆ, ಕ್ಯಾಂಡಲಿನ ಹತ್ತಿರ ಹೋಗ್ಬಿಟ್ಟು ನೋಡ್ಕೊಂಬರೋಣ ಏನಾಗಿದೆ ಅಂತ ಹೇಳಿ. ಸೊ ಇದು ನಮಗೆ ಏನಾಗಿದೆ, ಇಲ್ಲಿ ಮಾರ್ಕೆಟ್ ಕನ್ಸಾಲಿಡೇಟ್ ಮಾಡಿದೆ. ಕನ್ಸಾಲಿಡೇಟ್ ಮಾಡಿರೋದ್ರಿಂದ ಇಲ್ಲಿ ನಾನು ಒಂದು ಓಕೆ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಈ ಕ್ಯಾಂಡಲ್ ಬಂತು. ನೆಕ್ಸ್ಟ್ ಏನಾಯ್ತು ನನಗೆ ಇಲ್ಲಿ, ಕರೆಕ್ಟಾ? ಆದರೆ ಈ ಎಂಗಲ್ಫಿಂಗ್ ಕ್ಯಾಂಡಲು ನನಗೆ ಎಂಟ್ರಿ ಇದೆಯಾ? ಹತ್ರ ಬಂದಿಲ್ಲ, ದೂರ ಹೋಯ್ತು. ಅದೇ ಇಲ್ಲಿ ನೋಡಿದಾಗ, ಎಲ್ಲಿ ಇಲ್ಲಿ ನೋಡಿದಾಗ ಏನಾಯ್ತು, ಇದು ನನಗೆ ಒಂದು ಬುಲ್ಲಿಶ್ ಎಂಗಲ್ಫಿಂಗ್ ಬಂದಿದೆಯಾ? Yes no may be. Okay, ಈ ಬುಲ್ಲಿಶ್ ಎಂಗಲ್ಫಿಂಗ್ ಆದ್ಮೇಲೆ ಈ ಕ್ಯಾಂಡಲ್ ಈ ಕ್ಯಾಂಡಲಿನ ಹೈನ ಬ್ರೇಕ್ ಮಾಡಿ ಕ್ಲೋಸ್ ಕೊಟ್ಟಿದ್ಯಾ?
ಇಲ್ಲಿಗೆ ಎಂಟ್ರಿ ಬಂದಿದೆಯಾ ನಮಗೆ? ನಮ್ ಸ್ಟಾಪ್ ಲಾಸ್ ಇಲ್ಲಿಗಿದೆಯಾ? ನೋಡಿ ಏನಾಯ್ತು ಮಾರ್ಕೆಟ್ ಬುಲ್ಲಿಶ್ ಆಯ್ತು. ಎಸ್, ಏನಾಯ್ತು ಮಾರ್ಕೆಟು? ಒಂದು ಒಳ್ಳೆಯ ಬುಲ್ಲಿಶ್ ಮೊಮೆಂಟಮ್ ಅನ್ನು ನಮಗೆ ಇಲ್ಲಿ ಕೊಟ್ಟಿರ್ತಕ್ಕಂತಹದ್ದು. ಎಸ್ ಆಗಿ ಇರ್ತಕ್ಕಂತಹ ಒಂದು trading method engulfing candle. So hopefully ನಿಮಗೆ ಈ ಒಂದು ವಿಡಿಯೋದಿಂದ ಲರ್ನಿಂಗ್ ಸಿಗ್ತಾ ಇದೆ ಅಂತ ಅನ್ಕೊಂತೀನಿ. ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವಿಡಿಯೋನ ಹಂಚ್ಕೊಳ್ಳಿ ಸ್ನೇಹಿತರೆ. ರೈಟ್, ಸೊ ಇದೇ ರೀತಿಯಾದ ನೋಡಿ, ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ತುಂಬಾ ಒಂದು ಒಂದು ಕ್ಷಣದ ಮಾಡೋದ್ರಿಂದ ನೀವು ಅಥವಾ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಒಂದು ಚೈತನ್ಯ ಸಿಗುತ್ತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಥವಾ ನಮಗೆ ಏನಾದರೂ ಫೀಡ್ ಬೂಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.